ಏ ಸಿರಿ, ಏ ಸಾಕ್ ಬಾರ, ಎಷ್ಟ್ ಮೇಕಪ್ ಮಾಡ್ಕೊಂತಿ?
ಹಾ. ರೀ, ಚಂದ ಕಾಣ್ಬೇಕೇನ್ ಬೇಡ?
ಚಂದ ಕಾಣ್ಬೇಕ. ಅದೇನ ಅಂತಾರಲ್ಲ, ಕಾಗಿ ಎಷ್ಟ್ ಮಖ ತಕೊಂಡ್ರು ಕರಗನ ಅದ.
ನನ್ ಕಾಗೆ ಅನ್ನತ್ತೀನಿ.
ಹಂಗಲ್ಲ, ಅದ ನಂದ್ ಇವತ್ತು ಪೇಮೆಂಟ್ ದಿನ ಐತಿ, ಏನ್ ತೊಗೊಂಬರ್ಲಿ ನಿಂಗ ಸಂಜೆ ಮುಂದೆ?
ರೀ, ನೀವೇನ್ ಮಾಡ್ರಿ, ಒಂದ್ ಪೌಡರ್ ಡಬ್ಬಿ ತಗೋರಿ, ಒಂದ್ ಫಾಗ್ ಪರ್ಫ್ಯೂಮ್ ತಗೋರಿ. ಸಂಜೆ ಮುಂದ್ ಬರೋ ಮುಂದೆ ಸ್ವಲ್ಪ ಫ್ರೂಟ್ಸ್ ಖಾಲಿ ಆಗ್ಯಾವ, ಫ್ರೂಟ್ಸ್ ತಗೊಂಡ್ ಬರ್ರಿ. ಎಷ್ಟ್ ಚಂದ ಕಾಣತ್ತೀರಿಪ್ಪ ನೀವು ಇವತ್ತ. ನಂದ ದೃಷ್ಟಿ ಬೀಳ್ತೈತ್ ನೋಡ್ ನಿಮ್ಗೆ ಇವತ್ತ.
ಹೌದ?
ರೀ, ಇನ್ನೊಂದ್ ವಿಷಯ ಮರ್ತೀರಿ ಮತ್ತ, ಪಾನಿಪುರಿ ತರೋದ್ ಮರಿಬೇಡ್ರಿ ನೀವ.
ಅಯ್ಯೋ, ಎಲ್ಲಾ ಮರದ್ರು ನಿನ್ನ ಪಾನಿಪುರಿ ಮರಂಗಿಲ್ಲ. ಹೋಗ್ ಚಾ ತರೋಗ್ ಒಂದ್ ಕಪ್ಪ.
ಚಾ ಬರ್ಲಿ?
ಹಾ, ಮತ್ತ.
ನೀ ಪಾನಿಪುರಿ ತರ್ತೀಯ, ಚಾ ತಂದ ತರ್ತೇನೆ ನಾನು. ಪೇಮೆಂಟ್ ಆಗ್ತೈತ್ ನೋಡು, ಮತ್ತ್ ಹೇಳಿದ್ದೆಲ್ಲ ತಂದ್ಕೊಡ್ರಿ ರೀ. ರೀ ರೀ.
ಹಾ, ಹೇಳ.
ಚಾ.
ಚಾ ತಂದಿ? ಅಷ್ಟು ಕಾಳಜಿ ಮಾಡ್ತೀನಿ ನಮ್ಗೆ ನೀನಂದ್ರೆ.
ಮತ್ ಮಾಡ್ಬೇಕಲ್ಲ, ಇವತ್ತು ಪೇಮೆಂಟ್ ಆಗ್ತೈತಲ್ಲ ಅದಕ್ಕೆ.
ಹೌದ?
ಮತ್ತೆ ಪಾನಿಪುರಿ ತರ್ತೇನೆ ಅದಕ್ಕೆ.
ಏ, ಎಲ್ಲಾ ಮರತ್ರು ಪಾನಿಪುರಿ ಮರಂಗಿಲ್ಲ ತಗೋ.
ಮರ್ತೆ ಅಂದ್ರೆ ನಿಮ್ಗೆ ಒಳಗೆ ಕರ್ಕೊಳ್ಳೋದಿಲ್ಲ ರೀ. ಮತ್ತ ತುಂಬ ಅದಾವ, ಒಂದ್ 11,000 ರೂಪಾಯಿ ತುಂಬುದಾಗ್ತದ ನೋಡ ನಾಳೆ.
ನಾಳೆ ಈಗ ಸಾಯಂಕಾಲ ತರ್ತೇನಲ್ಲ, ಎಲ್ಲಾ ನಿನ್ ಕೈಯಾಗ ಕೊಡ್ತೇನೆ, ನೀನ ಎಲ್ಲ ಲೆಕ್ಕ ಮಾಡಿ ತುಂಬಿಡಂತ.
ಪೇಮೆಂಟ್. ಆಯ್ತು, ಗ್ಯಾಸ್ ಸಿಲಿಂಡರ್ ಒಂದ್ ಬುಕ್ ಮಾಡ.
ಸಿಲಿಂಡರ್ ಖಾಲಿ ಆತದು?
ಇಲ್ಲ, ಅಡ್ವಾನ್ಸ್ ಆಗಿ ಬುಕ್ ಮಾಡಿಡ.
ಮಾಡ್ತೇನೆ ತಗೋ, ಹೋಗ್ ಬರ್ಲಿನ.
ಹೋಗ್ಬಾ. ಪಾನಿಪುರಿ ತರೋದ್ ಮರಿಬೇಡ.
ಇಲ್ಲ, ಮರಂಗಿಲ್ಲ.
ಮರ್ತಂದ್ರ ನೋಡ್ ಮತ್ತೆ. ರೀ ರೀ, ಬಾಯ್.
ನಿನ್ನೆ ಅಲ್ಲಿ ಎಣ್ಣೆ ಪಾಕೆಟ್ ಫ್ರೀ ಕೊಡಾಕತ್ತಿದ್ರಂತೆ.
ನೀವು ಪ್ಯಾಕೆಟ್ ಫ್ರೀ ಕೊಡತ್ತಿರಂತ ಸೆಕೆ.
ಹ್ಮ್. ಈ ಮಬ್ ಹಡಿಸಿ ಮಗಂದ ಬಾಳ ಆಗೈತ್ಲಿ. ಈಗ ಅಂಕರ್ ನೋಡ, ಒಂದ್ ಲೈಫ್ ಅಂಕರ್ ಸೆಟ್ಲ್ ಆತೆ. ಹೆಂಡತಿ ಹಂಗಾರ ಮಸ್ತ್ ಚಲ್ವಿನ ಚಿತ್ತಾರ ಒಳಗ ಇದಾಳಲ್ಲ, ಯಾರಕ್ಕೆ ಅಮೂಲ್ಯ ಹಂಗಿದ್ದಂಗ ಅದಾಳ ಮಸ್ತ್ ಈಗ.
ಹ್ಮ್ ಹ್ಮ್ ಅಂದ್ರೆ ಇವ್ ಮಾದೇಶ ಆಗೋದ್ ಗ್ಯಾರಂಟಿ
<laughs>
ಹೌದಲ್ಲ? ಮತ್ ಮಾದೇಶ ಆದ ಅಂದ್ರೆ ಇವನ್ ಮ್ಯಾಗ ಒಂದ್ ಕಣ್ ಇಟ್ಟಿರ್ಲಿ. ಈ ಮಗನ್ ಏನೈತಲ್ಲ ದಾರಿ ತಪ್ಸ ಬಿಡು ಇವನ್.
ಕಣ್ಣಿಟ್ಟು. ಎಬ್ಸದೇನ ಅವನು ಅವನು ಅವ್ನು ನೋಡ್ ಮತ್ತ ಅವನು.
ತಪ್ಸೋದ ಒಂದ್ ದಾರಿ. ಹಾ, ಇದ್ ನೆನ್ಪಿಟ್ಕೋ. ಏನ್ ಇವನ್ ಮ್ಯಾಗ?
ನೆನಪಿಡು ಮತ್ತೆ. ನಾ ನಿನಗೆ ಈಗ ಒಂದ್ ಮಾತು ಹೇಳತ್ತೀನಿ ತಿಳ್ಕೊ, ಅವನ್ ಮ್ಯಾಲ ಒಂದ್ ಕಣ್ಣು ಇಡ್ ನೀನು.
ನಾನು ಇಡ್ತೇನಿ, ನೀನು ಇಟ್ರ.
ನಾನ್ ಅಂಕರ್ ಹದ್ದಿನ ಕಣ್ಣು ಅನ್ನೋದು ನಿಂಗೆ ಗೊತ್ತೈತಲ್ಲ.
ಇವನೇನೈತಲ್ಲ ದಾರಿ ತಪ್ಸ ಬಿಡು ನೀವನೇ.
ಚಾ ಕುಡ್ದು ಬರ್ನ?
ನಡಿ ಮತ್ ಹೋಗೇ ಬಿಡೋಣ, ಚಾ ಕುಡಿನ, ಟೈಮ್ ಆತಲ್ಲ ನಮ್ದ.
ಬಾ ಬಾ ಮತ್ತೆ.
ನಮ್ಮ ಅಣ್ಣ ಫೋನಾರ ಹಚ್ಚಿರ ತಡಿ, ಭಾಳ ದಿವಸ ಆತ್ ಯಾಕೋ ಫೋನು ಹಚ್ಚಿಲ್ಲ ಅವ್ನು.
ಮೊನ್ನೆ ತಂಗಿ ಲಗ್ನ ಸಾಲಕ್ಕೆ ದುಡ್ಡು ಜಾತ್ ನೋಡಿದನ್.
ತಂಗಿ ಫೋನ್ ಚೂಪ. ಹಲೋ,
ಹಲೋ,
ಹಾ ಹೇಳ ತಂಗಿ. ಏ ಯವ್ವ, ಇಲ್ಲಿ ಗೌಂಡಿ ಕೆಲಸ ಮಾಡತ್ತೇನೆ ಯವ್ವ. ಏ ಮತ್ತೆ ವಾರಕ್ಕೆ ಬಂದಾನೆ ಯವ್ವ. ಹ್ಞೂ ಯವ್ವ. ಚಾ ನಾಷ್ಟ ಎಲ್ಲ ಆಗೈತೆ ನೋಡುವ, ನಿಮ್ಮ ವೈನಿ ಮಾಡಿ ಕೊಟ್ಲೆ ತಿಂದು ಬಂದ ನೋಡ.
ಮನ್ ಮನಿಗಾರ ಬಂದ್ ಹೋಗಲ್ ನೀ, ಬಂದೇ ಇಲ್ಲ ಬಾಳ ದಿವ್ಸ ಆತ. ವೈನಿ ಕರ್ಕೊಂಡಾರ ಬಂದ್ ಹೋಗ. ಏನ್ ಅಲ್ಲೇ ಕೊಬ್ಬರಿ ಖಾರ ತಿನ್ಕೋತ ಅಲ್ಲೇ ಕುಂದ್ರಮದೀವ, ಬಂದ್ ಹೋಗಿನ್ ಸಾಕ. ಅಯ್ಯೋ ಆತ್ ತಗೋಂಗಂದ್ರ ಒಂದ್ ವರ್ಷ ಆಗುರಾಗ ನಾ ತೊಟ್ಲ ತೂಗಿಸ್ತೇನೆ ತಗೋ, ಹಾಗಂದ್ರ ನಾ ಬಂದೇನಿ. ಹ್ಞೂ, ಹೊಸ ಹೆಂಡತಿ ಮಾಡ್ಕೋಬೇಕಲ್ ನೀ, ಬೆಳ್ಳಿ ತೊಟ್ಲ. ಆತ್ ತಗೋ ಹಂಗಂದ್ರ ನೀ ಕೆಲ್ಸ ಮಾಡ್ಕೋ, ನೀ ಬಂದ್ ಹೋಗ್ ಮನಿಗೆ. ಹಾ,
ಹಾ ಯವ್ವ, ಇಡ ಕೆಲಸ ಮಾಡ್ತಾನೆ ಯವ್ವ, ಬೈತಾರ ಸೌಕಾರ.
ಬರೇ ಮನಿಯೊಳಗಿನ ಕೆಲಸ ಮಾಡಿ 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 ನಾ ಸಾಕಾಗತೈತಿ. ಇದು ಇಷ್ಟ ಹಿಂಗೈತಿದ. ನಮ್ಮ ಮನೆಯವ ಇನ್ನೂ ಮಟ ಆದ್ರೂ ಬರ್ಲೇ ಇಲ್ಲ, ಯಾವಾಗ ಬರ್ತಾನೇನೋ. ಪಾನಿಪುರಿ ತಿನ್ನಾಕಂತ ಕಾಯ್ಬೇಕಂತ ಕುಂತ್ಕೊಂಡ್ರ ಇರ್ಲಿ ಇರ್ಲಿ. ಮೊಬೈಲ್ ಒಂದು.
ಪುರಿ.
ಹಾ ಬಂದ್ರ ಬರ್ರಿ.
ಹಾ ಬಂದೆ.
ಪಾನಿಪುರಿ ತಂದ್ರಿ?
ಹಾ ತಂದೆ ನೋಡ್ ಪಾನಿಪುರಿ ತಗೋ.
ಒಂದ ಪ್ಲೇಟ್ ತಂದ್ರಿ, ಇನ್ನೊಂದ್ ಪ್ಲೇಟ್ ತರ್ಬೇಕಿಲ್ಲ.
ಮತ್ ಒಂದೇ ಪ್ಲೇಟ್.
ಇದ್ ಆಮೇಲೆ ತಿಂತೇನಂತ ತಡಿ. ನಾನ್ ಫಸ್ಟ್ ಪೇಮೆಂಟ್ ಯಾಕೆ ಹೇಳ, ತುಂಬೋದೆಲ್ಲ ಬಾಳ ಐತಿ, ಫೋನ್ ಹಚ್ಚಾಕತ್ತಾರ. ನೀರ್ ತರ್ಲಿ? ಯಾಕ್ರಿ ತಳ ಕುಂದ್ರಾಕತ್ತೀರಲ್ಲ ನೀವ?
ಯಾಕ ಹಂಗ ಬ್ಯಾಸರ ಆಗೈತಿ. ಪೇಮೆಂಟು ಅರ್ಧಂಬರ್ಧ ಎಲ್ಲ ತಲೆನ ಕೆಟ್ಟೈತಿ ನೋಡಿ ಇವತ್ತು.
ಏನಾತ? ಹೌದು, ಪೇಮೆಂಟ್ ಆತು ರೀ? ಪೇಮೆಂಟ್ ಆಗೇತಿ.
ಪೇಮೆಂಟ್ ಆಗೈತೆ, ಸ್ವಲ್ಪ ಕಮ್ಮಿ ಆಗೈತಿ ಅದ.
ಅಯ್ಯೋ ಕಮ್ಮಿ ಯಾಕ?
ಹ್ಮ್. ತಗೋ, 13,000 ಅದಾವ, 2,000 ರೂಪಾಯಿ ನಂಗೆ ಖರ್ಚಿಗೆ ಕೊಡ.
13,000ದಾಗ 2,000 ನಿಂಗ್ ಕೊಟ್ಟ 11,000ದಾಗ ನಾ ಏನ್ ಮಾಡ್ಲಿ?
ಏನ್ ಮಾಡ್ಲಿ ಅಂದ್ರ ತುಂಬ ತುಂಬ.
11,000ದಾಗ ಏನ್ ಮಾಡ್ಲಿ ರೀ? ಹೌದು, 17,000 ಪೇಮೆಂಟ್ ಅಂತ ಅಂದಿದ್ದೀನಿ, 11,000 ಯಾಕೆ ಬಂದೈತ್ ಪೇಮೆಂಟ್?
ಅಲ್ಲಿ ನಿಮ್ ತಂಗಿ ಮದ್ವಿಗೆ ಯಾರು ಹೋಗಿದ್ರು 4 ದಿನ ಸೂಟಿ ಮಾಡಿದ್ದು ಕಟ್ ಕಟ್ ಮಾಡ್ಯಾರ ಅವ್ರ.
ನಮ್ ತಂಗಿ ಮದ್ವಿಗ್ ಹೋಗಿದ್ದಕ್ ಪೇಮೆಂಟ್ ಕಡಿಮೆ ಬಂದೈತೆ ನಿಂದ?
ಮತ್ ಹೌದ, ನಮ್ಮ ಅಪ್ಪ ಏನವ ನಿಮ್ಮ ಅಪ್ಪ.
ನಮ್ಮ ಅಪ್ಪನು ಸಬರಿ ಬರಾಕ್ ಹೋಗ್ಬಣ್ಣಿ
ಈಗ ಇದ್ದುದಷ್ಟು ತುಂಬಿ ನನ್ ತಲೆ ಕೆಡ್ಸ್ಬೇಡ.
ರೀ. 11,000 ರೂಪಾಯಿದಾಗ ಏನ್ ಮಾಡ್ಬೇಕ್ರಿ?
ಏನ್ ಮಾಡ್ಬೇಕಂದ್ರ ಗುಂಪು ತುಂಬ, ಉಳ್ದ ಸಂತಿ ಮಾಡ, ಆಮೇಲೆ ನೋಡುನಂತೆ.
ತುಂಬುದ 11,000 ಐತಿ.
ಈಗ ಕಮ್ಮಿ ಬಂದೈತಿ, ನಂಗ್ ಜಾಸ್ತಿ ತಲೆ ತಿನ್ಬೇಡ.
ತಲಿ ತಿನ್ಬೇಡ ಅಂದ್ರ ಮತ್ ನಾ ಏನ್ ಮಾಡ್ಲಿ? ನಾ ಪಾರ್ಲರಿಗೆ ಎಲ್ ಹೋಗ್ಬೇಕು, ಮನಿಗ್ ರೇಷನ್ ಏನ್ ಹಾಕ್ಬೇಕು? ಹಾ, ಅಲ್ಲಿ ಅರ್ಬಿ ತಗೊಂಡ್ ಬಂದೇನ್ ನಾ ಉದ್ರಿ.
ಈಗ ಯಾರ್ ನೋಡ್ಬೇಕ್ ನಿಂಗ? ಈಗ ಮದ್ವೆ ಆಗೈತಿಲ್ಲ, ಪಾರ್ಲರ್ ಬ್ಯೂಟಿ ಪಾರ್ಲರ್ ಎದಕ್ ಬೇಕ್ ನಿಂಗ?
ನೀನೇ ನೋಡ್ಬೇಕ್ ನನಗ, ನಿನ್ ಮುಂದೆ ನಾ ಚಂದ ಕಾಣ್ಬೇಕು ಬೇಡ?
ಮತ್ ಮನ್ಯಾಗ ಇರ್ತಿ, ನಾನ ನೋಡ್ತೇನಿ.
ರೀ ಏನ್ ಮಾತಾಡತಿ? ಹೊಗಳು ಉಪ್ಪುರ್ಕಿ ಮ್ಯಾಗ ಹಚ್ಬೇಡ ನೀ, ನನಗ ಗೊತ್ತೈತ್ ನನಗ ಹೊಗಳಾತಿ ಅಂತಂದ.
ಈಗ ಏನಾತೀಗ?
ಆ ಪೇಮೆಂಟ್ ಎದಕ್ ಸಾಲ್ತೈತಿ ಅದನ್ ಹೇಳಿ ಮೊದಲ.
ಎದಕ್ ಸಾಲ್ದಿತ್ತಂದ್ರ ಈಗ ಕಮ್ಮಿ ಬಂದಿತ್, ನಾ ಏನ್ ಮಾಡ್ಲಿ?
ಕಮ್ಮಿ ಎದಕ್ ಬಂತ?
ಏ ಹೇಳಿದ್ರೆ ಎಷ್ಟ್ ಸಲ ಹೇಳ ನಿಂಗ, ಸೂಟಿ ಮಾಡ ಅಂತ ಹೇಳಿಲ್ಲ ಒಮ್ಮೆ.
ಮತ್ತ ಆತಲ್ಲ ಈಗ 6 ತಿಂಗಳ ಅದಕ್ಕ ತೋರ್ಸಾಕತ್ತಿದ್ದಿ ನಿನ್ ಬನ್ನಾನ. ಗೊತ್ತಿತ್ ನನಗ ಹಿಂಗ ಮಾಡ್ತಿ ಅಂತಂದಿ. ನಮ್ಮ ಅಪ್ಪ ಹೇಳ್ತಾನ ನೋಡಿ ಹಿಂಗೆಲ್ಲಾ ಮಾಡಿದ್ವಿ.
ಈಗ ಅಳ್ಕೊಂತದು ಕುಂದ್ರಬೇಡ, ಮೊದ್ಲೇ ತಲೆ ಕೆಟ್ಟದ್ ನಂದು, ಹೋಗ ಅಡ್ಗೆ ಮಾಡು.
ನಾನು ಆ ತಿಳ್ಕೊಂಡೆ ಅಡ್ಗಿ ಮಾಡಕ್ ಆಗುದಿಲ್ಲ ನಂಗ ಅಡ್ಗಿ ಮಾಡಿ ಹಾಕಾಕ ನಿನ್ಗ.
ಎಲ್ಲ ನಿಮ್ ಮಾಡ್ ಹಾಕೋರ್ಗೆ ಇಷ್ಟ ಇರ್ಬೇಕಂದ್ರ ನಾವ್ ತಂದು ಕೊಡೋರ್ ನಮ್ಗೆ ಎಷ್ಟ್ ಇರ್ಬಾರ್ದೆ?
ತಂದ್ ಕೊಟ್ರೆ ಮಾಡಿ ಹಾಕಾಕ ನಾನೇ ಬೇಕಲ್ಲ, ನೀ ಅಷ್ಟ ತಂದ್ ಕೊಟ್ರ ಆಗ್ಬಿಡ್ತೈತೆ ಏನದ?
ಈಗ ಎದ್ದು ಹೋಗಿಲ್ಲ ಸುಮ್ನೆ.
ಏನ ನಂಗ ಆಗುದಿಲ್ಲ ನೋಡ್, ನಂಗ್ ಪೂರಾ ಪೇಮೆಂಟ್ ಬೇಕ
ಆಯ್ತು, ನೀ ಅಳ್ಕೊಂತ ಇಲ್ಲೇ ಕುಂದ್ರ, ನಾನು ಹೋಗ್ತೇನೆ.
ರೀ. ನೋಡ್ರ ಸರಿ ಇರುದಿಲ್ಲ ಮತ್ ನಾ ಹೇಳತೇನಿ ಕೇಳ.
ಈಗ ನಾನು ಹೇಳಾತೀನಿ, ಸರಿ ಇರಂಗಿಲ್ಲ, ಸುಮ್ ಕುಂದ್ಬಿಡಿ ಇಷ್ಟಕ್ಕ.
ಯಾಕೋ ಹಂಗ್ಯಾಕೆ ಬಂದು ಕೂತಿ?
ಯಾಕಿಲ್ ಬಿಡು ಮರ, ಮನ್ಯಾಗ ಜಗಳ ಆತ.
ಹ್ಞೂ, ಯಾಕ ಯಾಕ?
ಯಾಕಂದ್ರ ನನ್ನ ಹೆಂಡತಿ ಪೇಮೆಂಟ್ ಕಮ್ಮಿ ಕೊಟ್ಟೆಪ್ಪ, ಅದಕ್ಕೆ ಸ್ವಲ್ಪ ಅವಾಜ್ ಮಾಡಿ ಕಳ್ಸಿದ್ಲ.
ಹ್ಞೂ ಹ್ಞೂ ಆ ಹೆಂಡ್ತಿ ಗಂಡ ಹೆಂಡ್ತಿ ಅಂದ್ರೆ ಜಗಳ ಇರೋದನ್ನದ. ನೀ ಸಿಗರೇಟ್ ಹೊಡ್ಕೋತ ಕೂತ್ರೆ ಹೆಂಗದ?
ಏನ್ ಮಾಡೋದೀಗ?
ಹ್ಞೂ, ಇಲ್ಲ ಹೋಗಿ ರಮೇಶಿ ಅದನ್ನ ಮಾಡ್ಬೇಕಪ್ಪ.
ಎಷ್ಟ್ ರಮಿಸ್ಬೇಕು, ಎಲ್ಲ ತಂದು ಕೊಡ್ತೀವಪ್ಪ, ಮತ್ತು ಉಲ್ಟಾನ.
ಹ್ಞೂ ದೋಸ್ತ, ಅದ ಗಂಡ ಹೆಂಡತಿ ಜಗಳ ಉಂಡು ಮಲ್ಮಟ ಏನು ಮಾಡು, ಒಂದು ಮಾರು ಹೂವು ಒಂದಿಟ್ಟು ಮೈಸೂರು ಪಾಕ್ ಓದ್ಬಿಡು, ಸಮಾಧಾನ ಮಾಡಿ ಕಾಸ ಗಪ್ ಇದ್ಬಿಡು, ಅದೇನು ಮಾಡಬೇಡ ಅದೆಲ್ಲ.
ಹಾ, ಅಷ್ಟಕ್ಕ ಒಳಗಾಕಳಕಿ
ಹಾಂ ಹಾಕಾರ ತಲೆ ಕೆಡ್ಸ್ಕೊಂಡ ಬರ್ಲೆ.
ಈಗ ಮತ್ ಅರ್ಧಂಬರ್ಧ ಹೇಳಿ ಹೊಂಟಿಲ್ಲ.
ಏ ಮತ್ತೆ ಏನು ಮಾಡಲಿ, ನಂದು ಕೆಲಸ ಐತಿ ಹೋಗ್ಕನಟ.
ಹೌದಾ?
ಹ್ಞೂ ಹ್ಞೂ ಅಟ್ ಮಾಡಿ ನೋಡಕ್ಕೆ ಏನೂ ಆಗೋದಿಲ್ಲ, ತಲೆ ಕೆಡಿಸ್ಬೇಡ.
ಆಯ್ತು, ನೀ ಹೇಳ್ದಂಗ ಮಾಡ್ತೇನೆ ನೋಡು. ಹಾ ಹಾ, ಹೋಗ್ ಬಾ, ಹೋಗ್ ಬಾ.
ಹ್ಞೂ ಆರಾಮ ಬರ್ಲೆ.
ಇದೇನ್ಲಿ ಮನ್ಸಿಗೆ ಗಿರಕ್ಕಿ ಸಿಗರೇಟ್ ಹುಡ್ಕೊಂಡ್ ಕುಂತೈತಲ್ಲ ಇದೆ.
ನಡಿ ನಡಿ ನಡಿ, ಅವ್ನು ನಡಿ, ಅವ್ನು ನಡಿ.
ಏ ಏನಾತು, ಸಿಗರೇಟ್ ಹುಡ್ಕೊಂಡ್ ಕುಂತಿಲ್ಲ?
ಹಾ,
ಏ ಏನಾಗೈತಿ?
ಏನಾಗೈತಿ?
ಯಾಕ ಮರಳಿ ಬಾರದೂರಿಗೆ ಸಾಂಗ್ ಹಚ್ಚು ನೀವು
ಏ ಬೇಡ ಬೇಡ, ಅಂತದ್ ಏನಾಗೈತಿ ಕೇಳ ಪಾಪ ಅವಂಗ.
ಅಂತದೇನಾಗಿತ್ರಿ ಅನ್ನಾರ?
ಏನಿಲ್ರಿಪ್ಪ, ಸ್ವಲ್ಪ ಮನ್ಯಾಗ ಕಿರಿಕಿರಿ.
ಏನ್ ಮದ್ವೆ ಆಗಿದ್ದಕ್ರಿ? ಏ ಇರುದರಿ ಅದೇ ಎಂದ ಕಿರಿಕಿರಿ ಇರುದ.
ಹಾ, ಮದ್ವೆ
ಮತ್ತೆ ನಮ್ದು ಇಲ್ಲ, ಅವನು ನಮ್ಮ ಎಲ್ಲ ಟೆನ್ಷನ್ ಬಿಟ್ಟು ಕುಂತೇವಲ್ಲ ಇಲ್ಲಿ. ಏ ಬಾರು, ಅಲ್ಲೇನು ಕುಂತಿ? ಅವನು ನಮ್ದು ಎಂತೆಂತ ದೊಡ್ಡ ಕಿರಿಕಿರಿನ ಸಾಲ್ವ್ ಆಗೈತೆ ಅಂತ ನಿನ್ನ ಒಂದಿಟ್ಟು ಚಿಕ್ಕ ಸಾಲ್ವ್ ಮಾಡಕ್ ಆಗುದಿಲ್ಲ ನಮಗ.
ಆಕೇತಣ.
ಏ ಮಸ್ತ್. ಯಾರ್ದು ಫೋನ? ನೀವ್ ಯಾಕೆ ಹಚ್ಚಿರಲ್ಲೇ?
ಹಂಗತು ಹಸ್ತಿರ್ತಾನ, ತಲಿ ಕೆಡಿಸ್ಕೋಬೇಡ.
ಕಟ್ ಮಾಡಿ ಕಟ್ ಮಾಡಿ ಹೋಲಿ.
ಏ ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡೋಣ, ನಮ್ ಜೋಡಿ ಬಾರೋಪ ನಿನ್ನ, ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ.
ಎಲ್ಲಿಗ್ರಿ?
ಒಂದ್ ಜಾಗಕ್ಕೆ ಕರ್ಕೊಂಡ್ ಹೋಗ್ತೇವೆ, ಬರ್ತೀಯಲ್ಲ ಅಷ್ಟೇ ಹೇಳ.
ಏ
ಅದ ಒಂದ್ ಜಾಗ ಅಂದ್ರೆ ಎಲ್ಲಿ ಅದ?
ನಾನು ನಿಂಗ ಒಂದ್ ಕಡೆ ಕರ್ಕೊಂಡ್ ಹೋಗ್ತೇವೆ, ಟೆನ್ಷನ್ ಫ್ರೀ.
ಟೆನ್ಷನ್ ಫ್ರೀ ಆಕೈತ್ ನೋಡಪ್ಪ ನಿನಗ, Full tension.
ಟೆನ್ಷನ್ ಹೋಕೈತಿಲ್ಲ?
ಎಲ್ಲಾ ಟೆನ್ಷನ್ ಹೋಕೈತಿ ಇದಕ್ಕೆ. ನಿಂದ ಏನೈತಿ ನೋಡ, ಎಲ್ಲಾ ಟೆನ್ಷನ್ ಹೋಕೈತಿ.
ಹೇಳ್ತೇವಂತೆ ಹೇಳ್ತೇವಂತ ಕುಂದ್ರ.
ಇದು ಹೊಡಿ,
ಈ ಶರಿಗಿರಿ ತಂದಿರಪ್ಪ, ಏನ್ ಅಣ್ಣ ಇದು?
ಇದು ನಿಂದ ಎಲ್ಲಾ ಟೆನ್ಷನ್ ಹೋಕೈತಿ.
ಏ ಒಂದ್ ಮಾತು ಹೇಳಿ, ನಮ್ದು ಎಂತ ದೊಡ್ಡ ಟೆನ್ಷನ್ ಇತ್ತ ಏನು?
ಹಾ ಹಾ,
ಅವನವನ ಟೆನ್ಷನ್ ತಗೊಂಡ್ ತಗೊಂಡ್ ನಮಗೂ ಭಾಳ ನೋವಾಗಿತ್ತೆ. ಇದನ್ನ ಕುಡ್ದ ಕ್ಯಾಸ ಖುದ್ ನಮ್ಮ ಅಪ್ಪ ಟೆನ್ಷನ್ ಬಿಟ್ಟ. ಹಾ, ನಮ್ಮ ಅಪ್ಪನಪ್ಪ ಟೆನ್ಷನ್ ಬಿಟ್ಟ, ನಾ ಟೆನ್ಷನ್ ಬಿಟ್ಟೆ ಗೊತ್ತೇ?
ಇವ್ರದ ಇದ್ರ ಒಳಗ ಹೊಲಾನು ಹೋಗೇತಿ, ಮನಿನೂ ಹೋಗೇತಿ, ಬರೀ ನಿನ್ ಟೆನ್ಷನ್ ಹೋಗಂಗಿಲ್ಲ ಅಲ್ಲೇ ನಿಂದೆ.
ನೀನು ಹೋಗೈತಿ.
ತೋ ನೀರ್ ಹಾಕ್ಲೆ, ನೀರ್ ಮಿಕ್ಸ್ ಮಾಡ್. ತೋ ಕುಡಿ,
ಕುಡಿಯೋಪ್ಪ, ಏನಾಗುದಿಲ್ಲ ಕುಡಿ. ನಾವ್ ಅದೇ ಇಲ್ಲ ನಿನ್ ಕೂಡ ಕುಡಿ
ತೋ ತೋ ಎಬಸ್,
ಕುಡಿ. ಫಸ್ಟ್ ಸತ ಹಂಗ ಅನಸ್ತೈತಿ. ಕುಡಿ ಕುಡಿ, ಏನಾಗುದಿಲ್ಲ ಕುಡಿ.
ಕುಡಿ ಕುಡಿ ಕುಡಿ, ಏನಾಗಲ್ಲ ಕುಡಿ. ಎಷ್ಟಾಗ ನೀ ಕುಡ್ತರ್ಸ್ಲಿ, ನೀ ಕುಡ್ತರ್ ನೋಡಿ ಸೆಕೆಂಡ್ ಕುಡಿತಾ ನೋಡ.
ಇಲ್ಲಿ ನೋಡಿ ಇಷ್ಟ. ಆಹಾ, ಸ್ವರ್ಗ ಅಂತ ತಿಳ್ಕೊಂಡ್ ಕುಡುದು
ಅಣ್ಣ ಒಗರೈತ ಇದು.
ಏ ಕುಡಿಯೋ, ನೀ ಇನ್ನೊಮ್ಮೆ ಕುಡಿಬೇಕಾದ್ರೆ ನಿಂಗೆ ಚಲೋ ಅನ್ಸತ್ತ.
ಮತ್ ಹಂಗ ಇರ್ತೈತಿ. ಕುಡಿ
ಕುಡಿ ಕುಡಿ, ಎಬಸ್ಬಿಡ, ಗಟ್ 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 ಎಬಸ್, ನಿಂದ್ರಿಸ್ಬೇಡ ನಿಂದ್ರಿಸ್ಬೇಡ.
ಕುಡಿ ಕುಡಿ.
ಹಾ
ಆ ಇದಕ್ಕಂತಾರ ನೋಡಪ್ಪ ಗಂಡಸ್ತಾನ ಅಂತೇಳಿ.
ಏನಾತ, ಹೆಂಗ ಅನ್ಸತ್ತೈತಿ?
ಏ ಟೆನ್ಷನ್ ಹೋಕೈತಂದ್ರ ತೊಗೊಂಬಾ ಇಲ್ಲಿ.
ಏ ಇವೇನ್ಲೇ
ಒಂದೇ ಇಲ್ಲ ಡಿಲೀಟ್. ಮನಿ ಕಡೆ ಕೈಯಾಲ್ ಬರತೈತಿ, ಮನಿ ಕಡೆ ನೆನಪಾಗತೈತಿ ಸ್ವಲ್ಪ ಆದ್ರೂ.
ಏನಾತ?
ಯಾಕ ತಲಿ ತಿರ್ಗಾಕತ್ತಲ್ಲೋ ನಂದ?
ತಲಿ ತಿರ್ಗಾತೈತಿ, ಏನ ಹಂಗಲ್ಲ. ಈಗ ನಿನ್ ಟೆನ್ಷನ್, ಈಗ ಟೆನ್ಷನ್ ಏನ ನೆನಪ್ ಬರತೈತಿ ನಿಂಗ?
ಜೀಲ್ ಬಿಡಪ್ಪ ಅಂದ್ರು ತಲಿ ತಿರ್ಗಾಕತ್ತೈತಿ ನಂದು.
ಹಂಗ ಅದ ಆಗೋದು ಫಸ್ಟ್ ಸತ ಅಲ್ಲ, ತಲಿ ತಿರುಗ್ತೈತಿ.
ನೋಡಿ ಬೇಕ ನಿಂಗೆ ಟೆನ್ಷನ್ ಫುಲ್ ಕಮ್ಮಿ ಆಗ್ಬಿಡ್ತೈತಿ. ಯಾಕ್ಲೆ ಸೆಕೆ
ಮಸ್ತ್
ಹೋತು ಗಿರಾಕಿದೆ.
ಮಸ್ತ್. ಇನ್ನೊಂದು ಮಾತು ಹೇಳ್ತೀನಿ ಕೇಳ, ಜೀವನದಾಗ ಎಟ್ರೋ ಕುಡಿ ಅದ ಸ್ಟೇಬಲ್ ಆಗಿ ನಿಂದಿರ್ಬೇಕು.
ನೋಡ.
ಏ ಸ್ಟೇಬಲ್ ಯಾ ಬರ್ಲೆ,
ಎಲ್ಲೈತ್ಲಿ ಇವನ ಮನಿ?
ಲಾಸ್ಟ್ ಮನಿ ಲೇ ಅದ.
ಓ ಅಕ್ಕವ್ರೇ, ಜಲ್ದಿ ಬಾಲೆ, ಒಳಗ್ ಹೋಗಿ ನೀವನ. ಅಕ್ಕವ್ರೇ,
ಏ ಇಬ್ರು ಬಿದ್ರಲ್ರಿ ಯಾರ?
ಎಟ್ಟರ ಕುಡ್ದಿಲ್ಲ ಅದ?
ಏ ಏನಾತ್ ನಂಗ್ ಗಂಡಗ್ ಏನ್ ಮಾಡಿದ್ರಿ ನೀವ?
ಏ
ನಾವು ಏನು ಮಾಡಿಲ್ಲ ನಿಮ್ ಗಂಡಗ.
ಹಾ
ಯಾರ ಮನೇಲಿ ಇದೆ?
ಏ ನಿಂದ ಮನಿಲೇ ಬಾಡ್ಯಾನ್ಕಿ ಎಳ್ಳೆ
ರೀ ಕುಡ್ಸಿರಿ ಏನ ಅವಂಗ?
ಸಂಗಿಲ್ರಿ, ಅವನ ಕುಡ್ದನ್ರಿ. ಏ ಎಳ್ಳೆ ಎಳ್ಳೆ ನೀ ಸ್ಟೇಬಲ್ ಸ್ಟೇಬಲ್ ಆಗಿ ನಿಂದ್ರ.
ಗಬ್ಬು ವಾಸನೆ ಹೊಡ್ಯಾತಾನ. ಛೀ, ವಾಸನೆ ಹೊಡ್ಯಾತೀರಿ ಎಲ್ಲಾರು.
ನಾವು ಕರ್ಕೊಂಡ್ ಬಂದೇವ್ರಿ ಅವಂಗ.
ಇವನು ನೀ ಎದಕ್ಕೆ ಕುಡಿತಿಲ್ಲ?
ಏ ನೀನ ಕುಡ್ಸಿದ್ಲಿ ಅದ?
ರೀ ಸರಿ ಕುಡ್ದು ಬಂದಿ.
ನಾ ಕುಡ್ಸಿ.
ಏ
ಕುಡ್ದು ಬಂದಿ ಅಂತ ಕೇಳ್ತಿರಲ್ಲ, ಅಳಗಾಡಕತ್ತನ್ ಗೊತ್ತಾವಲ್ದ?
ಯವ್ವಾ
ಏ ನಿಂಗೆ ಎಷ್ಟ್ ಸತ ಹೇಳ್ಬೇಕು, ಕುಡಿದ್ರೆ ಮನ್ಯಾಗ ಹೋಗಿ ಸ್ಟೇಬಲ್ ಆಗಿ ನಿಂದಿರ್ಬೇಕಂತೇಳಿ.
ಏ ಸ್ಟೇಬ್ಲೆ ನಿಂದ್ರಲೆ, ಅವ್ರ ಮನಿ ಮೇಲೆ ವ್ಯವಹಾರ ನಡ್ದೈತಿ.
ಹಾ ಹಾ ಮಾಡ್ರಿ ಮನಿ ಮನಿ.
ರೀ, ನೀವ್ ಯಾವಾಗ ಕುಡಿಯಾಕತ್ರಿ? ನೀವ್ ಯಾವಾಗ ಕುಡಿಯಾಕಲ್ತ್ರಿ?
ಏ ಬಾಯ್ ಮುಚ್ಚ.
ನಾವು ಕುಡಿಯಾಕ ಕಲ್ಸ್ದಾಗಿಂದ ನೀ ಕುಡಿಬೇಡ ಅಂದ್ರು ಕುಡಿತಾನ ನೋಡ್ರಿ.
ಏ
ಅಲ್ಲೇ ಹೊಲ್ದಾಗ ಕುಂತಿದ್ದಾವ ಕುಡ್ಕೊಂತ.
ನನ್ನಿಂದ
ಹ್ಮ್ ಏನ್ ಗಂಡ
ನಾವ್ ಹೋಗಿದ್ದಕ್ಕ ನಮಗೂ 2 ರೂಪಾಯಿ ಕೊಡ್ಸೇನ್ರಿ ಅವ.
ಈಗ ಇಂಥವ್ರ ಭೂಮಿ ಮೇಲೆ ಇರ್ಬಾರ್ದು.
ಹೌದ್ರಿ?
ಇವತ್ತೇನ ಪೇಮೆಂಟ್ ಆಗಿತ್ತಂತಲ್ರಿ ಒಂದ್, ಅದ್ರೊಳಗ ಹೌದ್ರಿ 2000 ರೂಪಾಯಿ ಇತ್ತಂತ ಅವ್ನ ಕಡೆ, ನಮಗೂ ಕೊಡ್ಸೇನ್ರಿ.
ಅದು ಹೇಳಿದ ನಿಮ್ ಮುಂದ ರೀ? ಹೌದೇನ್ರಿ? ನಂಗ್ ಪೇಮೆಂಟ್ ಕಡಿಮೆ ಕೊಟ್ಟಿವ್ರಿ, ಸರಿ ಕೊಡ್ಸತ್ತೇನಿ.
ಏ ನೀವು ಹೋಗ್ರಲಿ.
ಆಗಲೇ ನೀನು ಪೇಮೆಂಟ್ಲೆ ಕುಡ್ಸಿ, ನಮ್ಮ ಪೇಮೆಂಟ್ಲೆ ಕುಡ್ಸೇವ್ ನಿಂಗೆ.
ಏ ಅದೆಲ್ಲ ಹೇಳ್ಬೇಡ್ಲೆ, ಅವ್ರವ್ರು ಸಾರ್ಟ್ ಔಟ್ ಮಾಡ್ಕೊಂತಾರದ.
ಹಾ ಹಾ ಸೊಟೋಟು
ನಡಿ ಹೋಗೋಣ ನಡಿ. ಏ ನಾಳೆ ಬೆಟ್ಟ.
ದೋಸ್ತ, ಸಂಜೆ ಮುಂದೆ ಸಂಜೆನೇ ಬಾರ.
ಬಾಡ್ಯಾನ್ ಮಕ್ಕಳ್ರಿ.
ಹಾ ಹೇಳ.
ಏ ಬಿಡ್ರಿ, ಮತ್ತ ಅವ್ರನ್ನ ಹಿಡಿತಾರ ಹೋಗಿ. ಏ ಹೋಗ ರೀ, ಕುಂದ್ರಿ ಇಲ್ಲ, ಕುಂದ್ರಿ ನೀವ. ರೀ ಆಗಿದ್ದ ಕುಡಿಯಾತೀರಿ ನೀವ.
ಏ ಬಾಯಿ ಮುಚ್ಚ, ನಾ ಈಗಿಂತ್ರ ಕುಡಿಯಾಕತ್ತೀನಿ.
ಈಗ ಅದೆಲ್ಲ ಬಿಡು, ಈಗ ಕುಡ್ದಿಲ್ಲ, ಕಂಟು ಪೂರ್ತಿ ಕುಡ್ದು ಬಂದಿಲ್ಲ, ಊಟಕ್ ತರ್ಲಿ ಬಾ, ಊಟ ಮಾಡುವ.
ಏ ಏ ಇದು ಬೇಡ. ಬೆಳಿಗ್ಗೆ ಏನ್ ಅಂದೀನಿ ನಂಗೆ? ಮನ್ಯಾಗ ಊಟ ಕೊಡಂಗಿಲ್ಲ ಅಂತ ಹೇಳಿದಿ. ನಾವ್ ಎಲ್ಲಿ ಹೋಗ್ಬೇಕು? ನಾವು ಮನ್ಯಾಗೂ ನೆಮ್ಮದಿ ಇಲ್ಲ, ಹೊರಗೂ ನೆಮ್ಮದಿ ಇಲ್ಲ. ನಾವ್ ಸುಡ್ಗಾಡಕ್ ಹೋಗುನ?
ಅಯ್ಯೋ ರೀ, ನಾ ಹಂಗ ಹೇಳಿಲ್ಲ ನಿಮಗ್ ಬೆಳಗ್ಗೆ. ರೀ ಹೋಗ್ಲಿ ಬಿಡ್ರಿ, ಯಾಕ್ ಕುಡುದ್ ಬಂದ್ ಹೊರ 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 ಒದ್ರಾಕತ್ತಿ ಮಧ್ಯಾಹ್ನ ಬಿಸ್ಲಾಗ?
ಹೇ ಏನಂದಿ? ನಾವ್ ಅಲ್ಲಿ ಮಧ್ಯಾಹ್ನ ಬಿಸ್ಲಾಗ ದುಡಿದ್ ಬರ್ಬೇಕ, ಅಲ್ಲಿ ಮುಗುಳ್ಯಾಗ ನೀರ್ ಹರಿಯೋಂಗ ಕೆಲ್ಸ ಮಾಡ್ಬೇಕ, ಮತ್ ಮನ್ಯಾಗ ನಿಮ್ದು ಕೇಳ್ಬೇಕ. ಇಲ್ಲಿ ಹೋಗ್ನಿ.
ರೀ ಅದು ಮಧ್ಯಾಹ್ನ ಬಿಸ್ಲಾಗಲ್ರಿ, ಬೆಳಗ್ಗೆ ಹೊತ್ರಿ ನೀವು ದುಡ್ಯಾಕ ಹೋಗುದ, ಕುಡುದ್ ಬಂದ್ ಏನ್
ಏ ಹಂಗ ಕಲಸ್ಬೇಡ ನಡೀಗ.
ರೀ ಅದೆಲ್ಲ ಹೋಗ್ಲಿ ಬಿಡ್ರಿ, ಮಲ್ಗಿಸ್ತೇನ್ ಬರ್ರಿ.
ಏ ನೋ ಟಚ್ ಮೀ,
ನಾ ಅದೇನ್ರಿ
ಹಿಡಿಬಾರ್ದ ನಂಗ್ ಹೋಗುದು ಗೊತ್ತೈತಿ.
ರೀ. ರೀ ನೋಡ್ರಿ, ಎಲ್ಲೆಲ್ಲ ಹೊಟ್ಟಿನಿ ನೀವ. ರೀ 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 ಇವ್ವ ಮಕ್ಕಳದ ರೀ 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 ಸೀದಾ ಮಕ್ಕೋರಿ. ರೀ ರೀ
ಏ ನಾವುನ ನೋ ಟಚ್.
ಹೂವಾ, ನಮ್ಮ ಅವ್ವ ಏನ್ ಮಾಡ್ಯಾಳ ನಿನಗ? ಗಂಟು ಪೂರ್ತಿ ಕುಡ್ಕೊಂಡ್ ಬಂದ್ ಬಿದ್ದ. ರೀ ರೀ ಸೀದಾ ಮಕ್ಕೋರಿ.
ಮರನಾ ಯಹಾ ಇಸ್ಕೆ ಸಿವಾ ಜಾನಾ ಕಹಾ.
ಸಿರಿ ಸಿರಿ.
ಅಯ್ಯೋ, ಇವತ್ತು ಕುಡುದ್ ಬಂದ್ರೇನೋ ಇವ್ರ. ಹಾ ರೀ, ಇವತ್ತು ಕುಡುದ್ ಬಂದ್ರಿ?
ಏ ನನಗೆ ಇವತ್ತ ಅರ್ಧಂಬರ್ಧ ಆಗೈತಿ.
ಏನೇ?
ಮನ್ಯಾಗ ರೊಕ್ಕ ಎಲ್ಲದ ಕೊಡ್ ಪಟ್ನ.
ಎಲ್ಲಿ ರೊಕ್ಕ? ರೊಕ್ಕ ಇಲ್ಲ ಯಾವ ಡಬ್ಬ್ಯಾಗನು ರೀ.
ಏ ಕೊಡ್ ಪಟ್ನ,
ಒಳಗ್ ಎಲ್ಲಾ ಕಡೆ ರೊಕ್ಕ ಇಲ್ರಿ. ಎಲ್ಲೇ
ನನಗ್ ಗೊತ್ತಿಲ್ಲ ಅದು. ಈಗ ರೊಕ್ಕ ಬೇಕು ನಂಗೆ.
ಎಲ್ಲಿಂದ ಕೊಡ್ಲ ರೊಕ್ಕನ?
ಎಲ್ಲಿಂದ ತರ್ಲಿ? ಆ ಸಕ್ರಿ ಡಬ್ಬ್ಯಾಗ ಇಟ್ಟಿಲ್ಲ ತೊಗೊಂಬರೋಗ.
ಯವ್ವ, ಸಕ್ರಿ ಡಬ್ಬ್ಯಾಗ ಇಲ್ರಿ.
ನನಗ್ ಉಲ್ಟಾ ಹೇಳ್ಬೇಡ, ಹೋಗ.
ಚುರು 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 ಅನ್ನಕತ್ತ. ನಮ್ಮ ಅಪ್ಪನ ಒಂದಿನ ಕೈ ಎತ್ತಿಲ್ಲ, ನೀ ಯಾವ ಆಫೀಸರ್ ನನಗ ಹೊಡ್ಯಾಕ?
ನನ್ಗ ಹೊಳ್ಳಿ ಹೇಳ್ತಿ.
ರೀ ನೋಡ, ಮತ್ತೆ ಹೇಳ್ತೀನಿ, ನಮ್ಮ ಅಣ್ಣ, ನಮ್ಮ ಅವ್ವ, ನಮ್ಮ ಅಪ್ಪ ಯಾರು ನಂಗ್ ಒಂದಿನ ಕೈ ಎತ್ಸಿಲ್ಲ.
ಯಾರಿಗಾರ ಹಚ್ಕೋ,
ಯಾರಿಗಾರ ಹಚ್ಲಿ ಫೋನ್ ಹಚ್ತಾನ, ನಮ್ಮ ಅಣ್ಣಾಗ ಹಚ್ತಾನ.
ಹಚ್ಕೋ ಹೋಗ. ಏ ಅವಾಜ್ ಮಾಡಬೇಡ ಹೋಗ.
ರೀ ಹೊಡಿಬೇಡ್ರಿ, ಗಲ್ಲ ಚುರು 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 ಅನ್ನತದ.
ಮತ್ತ ಅವಾಜ್ ಮಾಡ್ತಿ? ಆಗಲ್ಲದ ಮ್ಯಾಗ ಕೈ ಇಟ್ಟಿ.
ಇಲ್ಲಿ ಹೊಡದ್ರ ಅದಕ್ ಮೊದ್ಲ ಕೈ ಹಿಡ್ಕೊಂಡನೆ.
ನನಗ ಅರ್ಧಂಬರ್ಧ ಆಗೈತಿ, ಕಿವ್ಯಾನು ಕೊಡು.
ಕಿವ್ಯಾಗಿನ ಅವ್ವ ನಮ್ಮ ಅಣ್ಣ ಕೊಡ್ಸಿದ್ದವ್, ನಾ ಕೊಡುದಿಲ್ಲ. ನಿಮ್ಮ ಅಪ್ಪ ಕೊಡ್ಸ್ಯಾನ ಅಂದಿ ಅವನ್ ಕಿವ್ಯಾಗಿನ.
ಹೌದಾ?
ಹ್ಮ್.
ಹೆಂಗ್ ತಕೋಬೇಕು ಗೊತ್ತ ನಂಗ.
ಹೆಂಗ್ ತಕ್ಕೋತಿ ರೀ?
ಇರ್ಲಿ
ನೀವ್ ಯಾಕೆ ಹಿಂಗ್ ಕುಡಿಯತ್ತೀರಿಪ್ಪ
ಇರ್ಲಿ.
ರೀ?
ಏ ಸರಿ.
ನನ್ ಮೈಗೆ ಎರಡುಗಲ್ಲ ಎರಡುಗಲ್ಲ ಚುರು ಚುರು ಅನ್ನಕತ್ವ. ಎಷ್ಟು ಹೊಡ್ಯಾಕತ್ತವ ನೀವು ಹಿಂಗೆಲ್ಲ. ಮೊದ್ಲು ಒಂದಿಟು ಹೊಡಿತಿದ್ದಿಕ್ಕಿಲ್ಲ, ಏನಾಗೈತಿ ಇವ್ ಕೈಗೆ? ಮತ್ತೆ ನನ್ ಬಾಯಿಗೆ ಚಲೋ ಬರ್ತಾವೇನು? ಇಲ್ಲ, ಹಿಂಗೆಲ್ಲ ಆದ್ರ ಸರಿ ಆಗಲ್ಲ. ನಮ್ಮ ಅಣ್ಣಗ್ ಫೋನ್ ಹಚ್ಚೇ ಬಿಡ್ತಾನ ಹೋಗ.
ನೋಡೇ ಬಿಡ್ತಾನ ಅವನು. ಇನ್ನೋರಿಗೆ ನಮ್ಮ ತಂಗಿ ಮ್ಯಾನ ಕೈ ಮಾಡಿಲ್ಲ ಅವ್ನು ಹಿಡ್ದ ಯಾವ ಯಾವ ನನಗ ಹಿಡ್ದು 6 ತಿಂಗಳು ಹೊತ್ತಾತ. ಹಡ್ಡ ಅವ್ನ ಒಂದು ಏನು ಇನ್ನು ರೊಕ್ಕ ಹೆಚ್ಚಾಗತ್ತೆ, ಇನ್ನು ಇದು ಹೆಚ್ಚಾಗತ್ತೆ. ಒಂದು ಚಂದ ದುಡ್ದು ಕಾಸು ಜೀವನ ಮಾಡೋದು ಬಿಟ್ಟ. ತಂಗ್ಯವಾ ತಂಗ್ಯವಾ,
ಅಣ್ಣ ಅಣ್ಣ ಬಂದೆ ಅಣ್ಣ.
ಯಾಕ ಯಾಕೆ ಏನಾತ ಏನಾತ ಏನಂತ ಏನಂದ್ ಹೊಸಾಬರಿ ಹೇಳಿ.
ನಿಮ್ಮ ಮಗಲ್ ಕೂತ್ಕೊ ಅಣ್ಣ.
6 ತಿಂಗಳು ಹೊತ್ತಾತ, ಒಮ್ಮೆ ಫೋನ್ ಹಚ್ಚಿಲ್ಲ ನಿನಗ?
ಅಣ್ಣ
ಒಮ್ಮೆ ಹಚ್ಚೇನಿ,
ಇಲ್ಲ ಅಣ್ಣ, ನಾನು ಎಲ್ಲ ಹಚ್ತಾನ ನನ್ನ ಗಂಡ ಹಿಂಗ್ ಮಾಡ್ಯಾನ ಹಂಗ್ ಮಾಡ್ಯಾನ ಅಂತಂದ.
ಹಚ್ಚಿಲ್ಲ, ಯಾವಾಗ ಹಚ್ಚಿಲ್ಲ, ಇವತ್ ಈಗ ಹಚ್ಚಿ ನೋಡಿ.
ಈಗ ಹಚ್ಚರಿಲ್ಲ.
ಹಾ,
15 ದಿನದ ಹೊತ್ತಾತನ ಒಂದ ಸಮನ ಕುಡುದ್ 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 ಬರಾಕತ್ತಾನ,
ಒಂದ ಸುಮ್ಮನೆ ಕುಡಿ ಅಂತಾನ. ನೀ ಏನಾರ ಅಂದಿದ್ದೇನ ಅವಂಗ?
ಕುಡಿಯಾಕತ್ತಾನ. ನಾ ಏನ್ ಅಂದಿಲ್ಲ ಅವಂಗ.
ಏನ್ ಅಂದಿಲ್ಲಲ್ಲ? ಏನ್ ಅನ್ನಿಲ್ಲ ಯಾಕೆ ಬಾ ಮಾತಾಡ್ತಾನ ಅವ್ನು?
ಪಗಾರ ಕಡಿಮೆ ತಂದ್ ಕೊಡ್ತಾನ, ಹೋಗ್ಲಿ ಬಿಡಂತೇಳಿ ಸುಮ್ನೆ ಆಗ್ತಾನೆ.
ಹಾ,
ರೇಷನ್ ತಂದ್ ಕೊಡೋದಿಲ್ಲ, ಅದು ಹೋಗ್ಲಿ ಬಿಡಂತ ಸುಮ್ನೆ ಆಗ್ತಾನೆ. ಮತ್ ನೋಡಣ ಹೆಂಗ್ ಹೊಡದ ನೋಡಿ ಗಲ್ಲ ಚುರು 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 ಅನ್ನಕತ್ತ.
ಈ ಬಾರ ಮೂಡಾವ ಈಗ ಎಲ್ಲಿ ನಾವು?
ಎಲ್ಲಿ ಹೋಗ್ಯಾರದ ಈಗ? ಹೊರಗ್ ಹೋದ ಈಗ ನಗು ಹೊಡದ್ ಹೊರಗ್ ಹೋಗ್ಯಾನ ಈಗ.
ಹೊರಗನ ಬರ್ಲಿ ಅವನು, ಅವನ್ ಬರ್ಲಿ ಅವ್ನು ಬಾಡನ್ ಮಗ ಇಲ್ಲಿ.
ನಾ ಇರುದಿಲ್ಲ, ನಾ ಇಲ್ಲೇ. ನನ್ನ ನೀ ಕರ್ಕೊಂಡು ಹೋಗ್ಬೇಕಂದ್ರ ಹೋಗ್ಬೇಕ.
ಏ ಹಂಗನ್ಬೇಡವ, ಕೇಳೋಣ ಅವ್ನು. ಬರ್ಲಿ ಅವ್ನು ಬಾಡನ್ ಮಗ ಬರ್ಲಿ ಅವ.
ಏನ್ ಬಿಡಣ್ಣ, ಸಾಕಾಗೈತಿ ನನಗ್. ಬಂದ ನೋಡ್ದ ನೋಡಿ, ಯಾ ನಮನಿದ್ದ ಕದಾನು ಮುರಿದ್ ಹೋಗಿತ್ತ ನೀವು ನೋಡಣ್ಣ.
ತೆಗಿ ಕಾರ್ ತೆಗಿ.
ಇವತ್ತು ಕುಡ್ದು ಬಂದಿ, ಈಗೂ ಕುಡ್ದು ಬಂದಿ?
ಹೌದ, ದಿನ ಕುಡಿಯವನ.
ಬರ್ರಿ ಬರ್ರಿ ಮಾವಾರ.
ಏ, ನೀ ಯಾವಾಗ ಬಂದಿ?
ಈಗ ಜಸ್ಟ್ ಬಂದ ಬರೀ ಮಾವ.
ಆರಾಮದಿ?
ಹಾ ಆರಾಮದ ನೀವು. ಕುಂದ್ರಿ ಮಾರ, ಕುಂದ್ರ ಕುಂದ್ರ ಮಾವ. ಯಾಕೆ ಮಾವ ಹಿಂಗ್ಯಾಕೆ ಮಾಡತ್ತೀವ ಪನಿ?
ಏನಾತ?
ಹಿಂಗ್ಯಾಕೆ ಮಾಡ ಅಂತ ಅಂದ್ ಹೇಳ ನನಗಿಲ್ಲಿ.
ಏನ್ ಮಾಡತ್ತೀನಿ?
ಹಾ ಏನ್ ದಿವಸ ಒಂದ್ ಕುಡಿ ಅಂತಂತ ಹಂಗ್ಯಾಕದ ಹೇಳ.
ಹೆಂಗ ಯಾಕೆ?
ಅಲ್ಲ 6 ತಿಂಗಳು ಹೊತ್ತಾತ್ ನೀವು ಏನ ಕೇಳಿ ನಿನ್ನ, ಮತ್ ಈಗ 15 ದಿವಸದಿಂದ ಯಾಕೆ ಬಂತಿದ ಹೇಳ.
ಇಲ್ಲ, ನಾ ಏನ್ ಮಾಡೀನಿ?
ನೀ ಏನ್ ಮಾಡಿಲ್ಲ? ನೀ ಏನ್ ಮಾಡಿಲ್ಲ?
ನಾನು ಏನ್ ಮಾಡಿಲ್ಲ ಅಣ್ಣ, ಏನು ಮಾಡಿಲ್ಲ ನಾನು.
ಏನಾರ ಮಾಡ್ಯಾನ? 6 ತಿಂಗಳು ಹೊತ್ತಾತ್ ನಾ ಏನಾರ ಕೇಳಿ ನಿಮ್ಮನ? ಅವಾಗ ಒಂದ್ ದಿವ್ಸ ಕೇಳಿದ್ದ ಏನಾತ್ವಾದ ಅಂತೇಳಿ.
ಏನಿಲ್ಲ ಅಣ್ಣ, ಏನೂ ಮಾಡಿಲ್ಲ ನಾನು. 6 ತಿಂಗಳಿಂದ ಏನೂ ಮಾಡಿಲ್ಲ.
ಏನು ಮಾಡಿಲ್ಲ?
ಏ, 6 ತಿಂಗಳಿಂದ ಏನು ಮಾಡಿಲ್ಲನ?
6 ತಿಂಗಳ ಏನು ಮಾಡಿಲ್ಲ ಮಾವ? ಹಾ
ಏನು ಮಾಡಿಲ್ಲ.
ಏ, 6 ತಿಂಗಳಿಂದ ಏನು ಮಾಡಿಲ್ಲನ?
ರೀ ರಾತ್ರಿ ಹೇಳ್ತಾರ ನೀವೇನ್ ರೀ?
ಖರೆ ಹೇಳ,
ರೀ ಇಲ್ರಿ.
ಏನ್ ನೀವು
ಅವ್ನ್ ಏನಂತಂದ?
ಏನ್ ಮಾವಾರ ಅದ?
ಏನಿದೆ ನೀನ ನೋಡಾಕತ್ತಿಯಲ್ಲ?
ಅಲ್ಲ 6 ತಿಂಗಳಿಂದ ಒಂದ ಆತ, ಈಗ 15 ದಿವಸದ್ದು ಒಂದ ಅಂತ ಏನ್ ಆತ ಈಗ?
ಯಾರು ಒಂದ
ಏನಾರ ಸಂಬಂಧ ಮಾಡಂತಿ?
ಅಲ್ಲ, ಬೆಳಗ್ಗೆ ಊಟ ಕೇಳಿದೆ ಆಕಿಗೆ, ಊಟ ಕೊಡ್ಲಿಲ್ಲ.
ಹಾ ಹಾ
ನಾವೇ ಶಂಟ ಹರಿಬೇಕಿಲ್ಲಿ.
ದುಡ್ಡು ತಂದು ಕೊಡ, ಯಾಕ ಮಾಡಾಕೊಲಕ್ಕೆ ಮಗನೇ.
ನಿಮ್ಮ ಅಣ್ಣನ್ ಕರೆಸಿ ಅಂಜಸಾತೀನಿ. ಅಂಜಾವಲ್ಲ, ನಿಮ್ಮ ಅಣ್ಣ ಏನ್ ದೊಡ್ಡ ಇದಲ್ಲ,
ನಾ ಎಲ್ಲ ಅಂಜಸತ್ತೇನ್ ನಿಮ್ಗ? ಅವ್ರೀ ಕುದ್ಲಾ ಬಿಡ್ರಿ
ಏ ನಮ್ ತಂಗಿನ ಹೊಡಿತಿ?
ನನಗ ಎದಿ ಮೇಲೆ ಹೆಂಗ ಹಿಡಿತಿ? ಸರಿ
ಅಣ್ಣ.
ಏ ನಮ್ ತಂಗಿ ಒಂದು ಕ್ಷಣನ ಬಿಡುದಿಲ್ಲ ಇಲ್ಲಿ ಕರ್ಕೊಂಡು ಹೋಗ್ತಾನೆ. ಇರ್ರಿ ಹೆಂಗಿರ್ತೀರ ಬಾ ತಂಗಿ, ಇರ್ಲಿ ನಾವು ಹಡನ್ ಮಗ.
ರೀ ರೀ ನೋಡ್ರಿ, ವಿಚಾರ ಮಾಡ್ರಿ.
ಸರಿ
ಏ ಪಾ ಇಲ್ಲ ಇಲ್ಲ ಇಲ್ಲ, ಇಷ್ಟ ತನಕ ಮರ್ಯಾದೆ ಕೊಟ್ಟು ನಿನ್ನ ಮಾವ ಅಂತೇಳಿ, ಇನ್ನು ಮಾವ ಅನ್ನೋಲ್ಲ ನಿನಗ.
ಹಿಂಗ್ಯಾ ಕರ್ಕೊಂಡು ಹೋಗಿ ಚಲೋ ದಾಟಿದ್ಯ ಅಂದ್ರ ಹೊಳ್ಳಿ ಬರಂಗಿಲ್ಲ.
ಹೇಳ. ಹಾ ಹಾ ಹೊಳ್ಳಿ ಬರೋಂಗಿಲ್ಲ. ಅದು ಹೊಳ್ಳಿ ಹೆಂಗ್ ಬರೋಲ್ಲ ನೋಡ್ತಾನೆ ನಾನು.
ನಿಂದು ಅಷ್ಟೇ.
ಭಾಳ ಆಗೈತ್ ಇಷ್ಟೋ ತನಕ ಮಾವ ಅಂತ ಮರ್ಯಾದೆ ಕೊಟ್ಟು ನಿನಗೆ, ಇನ್ನು ಮ್ಯಾ ಮರ್ಯಾದೆ ಕೊಡ್ರಿ ನಿನಗ. ಬಾ ತಂಗಿ.
ರೀ.
ಇಲ್ಲ ಇಲ್ಲ.
ಇಲ್ಲಿ ಬಾ. ಭಾಳ ಆಗೈತ್ ಬಾ, ಒಂದ್ 15 ದಿವಸ ಬಾಣಿ.
ಹೋಗ.
ಅನುಭವ ಆಗ್ಲಿ ಬಾ ಅವಂಗ. ಹೆಂಗ ನೋಡ್ತಾನ ಇರ್ದಾವಣ ಅವನ.
ಏ ಸಿರಿ, ಒಮ್ಮೆ ದಾಟಿದಿ ವಾಪಸ್ ಜಾಗ ಇಲ್ಲ.
ಅಣ್ಣ, ಹೆಂಗ್ ಮಾಡ್ಲಿ? ಜಾಗ ಇಲ್ಲಂತ.